ಗೋವಾದಲ್ಲಿ ಗೋಬಿ ಬ್ಯಾನ್ ಆಗುತ್ತಿದ್ದಂತೆ ರಾಜ್ಯದ ಹುಬ್ಬಳ್ಳಿಯಲ್ಲೂ ಪಾಲಿಕೆ ಆರೋಗ್ಯಾಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ನಗರದ ಫುಟ್ಪಾತ್ ಮೇಲಿರುವ ಗೋಬಿ ಅಂಗಡಿ ಮೇಲೆ ದಾಳಿ ನಡೆಸಿ ಕೆಮಿಕಲ್ ಬಳಸಿದ್ರೆ ಕೇಸ್ ಹಾಕಲಾಗುತ್ತದೆ ಎಂದು ಎಚ್ಚರಿಕೆ ನೀಡುತ್ತಿದ್ದಾರೆ. ಗೋಬಿ ಆರೋಗ್ಯಕ್ಕೆ ಹಾನಿಕಾರಕ ಎಂಬುದನ್ನು ತಿಳಿದ ಗೋವಾ ರಾಜ್ಯವು ಗೋಬಿ ಮಾರಾಟವನ್ನು ಸಂಪೂರ್ಣ ಬ್ಯಾನ್ ಮಾಡಿದೆ. ಅದೇ ರೀತಿ ರಾಜ್ಯದಲ್ಲೂ ಗೋಬಿ ಬ್ಯಾನ್ ಮಾಡಬೇಕೆಂಬ ಕೂಗು ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಅಧಿಕಾರಿಗಳು ನಗರದ ಮಧುರಾ ಕಾಲೋನಿಯ ಫುಟ್ಪಾತ್ ಮೇಲಿರುವ ಗೋಬಿ ಅಂಗಡಿ ಮೇಲೆ ದಾಳಿ ನಡೆಸಿ ಗೋಬಿ ಪದಾರ್ಥಗಳಿಗೆ ಕೆಮಿಕಲ್ ಹಾಕಬಾರದು ಎಂದು ತಿಳಿ ಹೇಳುವ ಕೆಲಸ ಮಾಡಿದ್ದಾರೆ. ಫುಟ್ಪಾತ್ ಅಷ್ಟೇ ಅಲ್ಲ, ಹೋಟೆಲ್ಗಳಲ್ಲೂ ಸಹ ಗೋಬಿ ಪದಾರ್ಥಗಳಿಗೆ ಕೆಮಿಕಲ್ ಮಿಕ್ಸ್ ಮಾಡುತ್ತಿದ್ದಾರೆ. ಆದರೆ ಅಲ್ಲಿಗೆ ಯಾವ ಅಧಿಕಾರಿಗಳು ಭೇಟಿ ನೀಡುವುದಿಲ್ಲ. ಯಾಕೆ? ಅಧಿಕಾರಿಗಳು ಕೇವಲ ನಾಟಕೀಯ ದಾಳಿ ನಡೆಸಿ ಕೇವಲ ಎಚ್ಚರಿಕೆ ನೀಡಿದರೆ ಏನು ಪ್ರಯೋಜನ? ಜನರ ಆರೋಗ್ಯ ಹಿತದೃಷ್ಟಿಯಿಂದ ಗೋಬಿ ಪದಾರ್ಥಗಳನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡುವುದು ಒಳ್ಳೆಯದು ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಮಾಡ್ರಿ ಹೇಳ್ತಾನ. ಅದು ಮಾಡಿಟ್ಟಿದ್ದೇನ್ರ
ಬಿರಿಯಾನಿ ಬಿಲ್.
ಬಿರಿಯಾನಿ ಕಬಾಬ.